ಅಲ್ಲಿದ್ದ ಜನಸಂದಣಿಯ ಮಧ್ಯೆ ಅನೇಕ ಯುವಕರು, ಮಕ್ಕಳು ಹಾಗೂ ದೊಡ್ಡವರು ಬಂದೂಕು ಹಿಡಿದೇ ಓಡಾಡುತ್ತಿದ್ದರು. ಅವರೆಲ್ಲ ಹಾಡು ಹಗಲೇ ಹೆಗಲಲ್ಲಿ ಬಂದೂಕು ಏರಿಸಿ ಅತ್ತಿಂದಿತ್ತ ನಡೆದಾಡುತ್ತಿದ್ದರು. ಅಚ್ಚರಿ ಎಂದರೆ ಸಣ್ಣ ಪ್ರಾಯದ ಬಾಲಕರು ಮತ್ತು ಬಾಲಕಿಯರ ಕೈಯಲ್ಲೂ ಬಂದೂಕುಗಳಿದ್ದವು. ಕ್ಷಣಕ್ಕೊಮ್ಮೆ ಢಮ್ ಎನ್ನುವ ಶಬ್ದ ಆ ಪರಿಸರದಲ್ಲಿ ಮಾರ್ದನಿಸುತ್ತಿತ್ತು. ಜೊತೆಗೆ ಯಾರೊಬ್ಬರೂ ಸಮೀಪಕ್ಕೆ ಹೋಗಬೇಡಿ ಎಂದು ಮೈಕ್ನಲ್ಲಿ ಎಚ್ಚರಿಕೆ ನೀಡುತ್ತಿದ್ದರು. ಎಲ್ಲರೂ ಬಂದೂಕಿನೊಂದಿಗೆ ಓಡಾಡುತ್ತಿದ್ದರೆ ಅಲ್ಲೆಲ್ಲೂ ಪೊಲೀಸರು ಕಂಡು ಬರಲೇ ಇಲ್ಲ. ಈ ದೃಶ್ಯಗಳು ಕಂಡುಬಂದಿದ್ದು ಮಡಿಕೇರಿಯಲ್ಲಿ. ಇದೇನು ಬೆಚ್ಚಿ ಬೀಳುವ ಸುದ್ದಿಯಂತೂ ಅಲ್ಲವೇ ಅಲ್ಲ. ಕೋವಿ ಹಿಡಿದವರು ಯಾರೂ ದುರುದ್ದೇಶ ಹೊಂದಿರಲಿಲ್ಲ. ಕೋವಿ ಕೊಡಗಿನ ಸಾಂಪ್ರದಾಯಿಕ ಶಸ್ತ್ರಾಸ್ತ್ರ. ಇದು ಕೋವಿ ಹಕ್ಕಿನ ವಿನಾಯಿತಿ ಹೊಂದಿರುವ ಕೊಡವರ ಬಂದೂಕು ಹಬ್ಬ, ಅರ್ಥಾತ್ ತೋಕುನಮ್ಮೆ. ಕೊಡವ ಕೌಟುಂಬಿಕ ಹಾಕಿ ಉತ್ಸವ ಮುದ್ದಂಡ ಕಪ್ ಅಂಗವಾಗಿ ಭಾನುವಾರ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜು ಮೈದಾನದಲ್ಲಿ ಬಂದೂಕು ಹಬ್ಬ ಆಚರಿಸಲಾಯಿತು. ಯುವಕ ಯುವತಿಯರು, ಮಕ್ಕಳು ಹಾಗೂ ಹಿರಿಯರು ಗುಂಡು ಹಾರಿಸುವ ಸ್ಪರ್ಧೆಯಲ್ಲಿ ಸಂಭ್ರಮದಿಂದಲೇ ಪಾಲ್ಗೊಂಡಿದ್ದರು. ಹೆಚ್ಚಿನ ಸ್ಪರ್ಧಿಗಳು ನೋಂದಾಯಿಸಿದ್ದರಿಂದ ಪ್ರತ್ಯೇಕ ಮೂರು ಹಂತದಲ್ಲಿ ಸ್ಪರ್ಧೆ ಮಧ್ಯಾಹ್ನದವರೆಗೂ ನಡೆಯಿತು. ಮೈದಾನದ ಅಂಚಿನಲ್ಲಿ ಇರಿಸಲಾಗಿದ್ದ ತೆಂಗಿನಕಾಯಿಗೆ ಗುರಿಯಿಟ್ಟು ಗುಂಡು ಹಾರಿಸುವ ಸವಾಲಿನಲ್ಲಿ ಪುಟ್ಟ ಮಕ್ಕಳು ಕೂಡ ಗಮನ ಸೆಳೆದರು. ಮೈದಾನದ ಒಂದು ಪಾರ್ಶ್ವದಲ್ಲಿ ಹಾಕಿ ಪಂದ್ಯ ನಡೆಯುತ್ತಿದ್ದರೆ ಇನ್ನೊಂದು ಪಾರ್ಶ್ವದಲ್ಲಿ ಕಿವಿಗಡಚಿಕ್ಕುವ ಬಂದೂಕು ಹಬ್ಬವೂ ನಡೆಯಿತು.
ಪ್ರಕಾರವಾಯ್ತು ನಂಗಕ್ಕೆ ಹಕ್ಕುಬದ್ಧವಾಯ್ತು ಉಳ್ಳಂಥ ವೆಪನ್ನ ಹೋಲ್ಡ್ ಮಾಡುವಂಥವ್ರು ಎಕ್ಸಾಮ್ಷನ್ ಸರ್ಟಿಫಿಕೇಟ್ ಉಳ್ಳ ಹಿಂಗರಂಗ ಆ ಜನಾಂಗ ಕೂಡ ನಾನು ಉಂಡು ಎಲ್ಲಲ್ಲಿಯೂ ಈ ತೋಕು ನಮ್ಮೆ ನಡ್ದಂಡು ತೋಕು ನಮ್ಮೆ ನಡ್ದಂಡು ಉಳ್ಳಲಿಕ್ಕೆ ಆಪಚಕ್ಕೆ ಎಲ್ಲರೂ ಸಹಕಾರ ತಂತು ಆ ತೋಕು ನಮ್ಮೆನ ಸಕ್ಸಸ್ ಮಾಡೋಣ ಅನ್ನುವಂಥದ್ದು ನಾಡೋರ ಆಶಯ. ಇನ್ನೊಂದು ಎಂತ ಅಣ್ಚಂಗಿ ಚೆರಿಯ ಕುಂಜಿ ಪುಟ್ಟುನಲ್ಲಂಜ ನಂಗೆ ಚಾವಲಿಗ ತನಕ ಈ ತೋಕನ ನಂಗೆ ದೇವಳನಕ್ಕೆ ಪೂಜೆ ಮಾಡ ಆ ಪೂಜೆ ಮಾಡುವಂಥ ವ್ಯವಸ್ಥೆಗೆ ಇದೆಲ್ಲ ಒಂದು ಸಾಕ್ಷಿ ಆಯ್ತು ನಿಪ್ಪ ಅನ್ನೋಣ ನಾನು ಅನ್ನೋಕೆ ಇಷ್ಟಪಡ್ತೀನಿ.
ಫಸ್ಟ್ ಪೆನಾಲ್ಟಿ ಕಾರ್ನರ್ ಬೋವೇರಡೋಗಕ್ಕೆ ಬೋವೇರಡೋಗಕ್ಕೆ ಕಳಿರ ಆದಿತ್ಯನ Penalty corner.
ಇಂಥತ್ರ ಕಾಂಪಿಟೇಷನ್ ಚಾಯ್ ಆರ್ಗನೈಸ್ ಮಾಡಿದ್ದೆ.
ಅಂಗನೆ ಇಂದತ್ರ ಈ ಕಲಿನೋಟಕ್ಕೆ ನಂಗಡ ಟ್ರಿಪಲ್ ಒಲಿಂಪಿಯನ್ ಮನೆಕೊಂಡ ಸೋನು ಎಂಕಲ್ ಬಂದು ಎಂಗಳಿಗೆ ಮುದ್ದಂಡ ಹಾಕಿ ನಮ್ಮ ಪರವಾಯ್ತು ಸ್ವಾಗತ ಬೈತ.
ಇನ್ನನೇ ತುಂಬ ಎಂಟ್ರೀಸು ಬಂದನುಂಡು. ನಾನು ಆಪಚಕ್ಕೆ ಇದು ಎನ್ಕರೇಜ್ ಆಪ ಆ ಸ್ಪೋರ್ಟ್ಸ್ ஒரு ಶೂಟಿಂಗ್ ಕಾಂಪಿಟೇಷನ್ ಒಂದು ಅಂತಂಗೆ.
ಮುದ್ದಂಡ ಕುಟುಂಬದ ಪ್ರಮುಖರಾದ ಎಂಬಿ ಪೊನ್ನಪ್ಪ ಮತ್ತು ವೀಕ್ಷಕ ವಿವರಣೆಗಾರ ಮಾಳೇಟಿರ ಶ್ರೀನಿವಾಸ್ ಬಂದೂಕು ಹಬ್ಬಕ್ಕೆ ಚಾಲನೆ ನೀಡಿದರು. ಈ ವೇಳೆ ಹಾಕಿ ಉತ್ಸವ ಸಮಿತಿ ಅಧ್ಯಕ್ಷ ರಶಿನ್ ಸುಬ್ಬಯ್ಯ, ಪ್ರಮುಖರಾದ ರಾಯ್ ತಮ್ಮಯ್ಯ, ಡೀನ್ ಬೋಪಣ್ಣ ಮತ್ತಿತರರು ಹಾಜರಿದ್ದರು.